ಮಗು, ನಿರಾಸೆ ಮತ್ತು ಸೋಲೊಪ್ಪಿಕೊಳ್ಳುವುದು ನಿನ್ನೊಳಗೆ ಸಂದೇಹವನ್ನೇ ಹುಟ್ಟಿಸುತ್ತದೆ. ಇದನ್ನು ದೂರ ಮಾಡಲು ವಿಶ್ವಾಸದ ದೀಪ ಬೆಳಗಿಸು. ನಿನ್ನೊಳಗೆ, ನೀನು ಮಾಡುವ ಕರ್ಮದೊಳಗೆ, ಹಾಗೆ ನನ್ನೊಳಗೆ. ಮಗು, ನಿನ್ನ ಕರ್ಮವನ್ನೇ ಗುರಿಯಾಗಿಸಿ ಪ್ರಯತ್ನಿಸು. ಏನಾದರಾಗಲಿ ಈ ಒಳ್ಳೆಯ ಕರ್ಮ ಮಾಡುವ ಯಾತ್ರೆ ನೀನು ಕೈಗೊಂಡರೆ ಖಂಡಿತ ನೀನು ಸೇರಬೇಕೆಂದಿರುವ ದಡವನ್ನೇ ಸೇರುವೆ. ಕರ್ಮಕ್ಕೆ ಬಹಳ ಶಕ್ತಿ ಇದೆ ಕಂದ. ಹಾಗಾಗಿ ನಿನ್ನ ಕರ್ಮಗಳು ಎಂದಿಗೂ ಶುದ್ಧವಾಗಿರಬೇಕು. ನಿನ್ನ ಒಂದು ಸಣ್ಣ ಆತ್ಮವಿಶ್ವಾಸದ ಕಿಡಿಯೇ ಇಡೀ ನಿನ್ನ ಕತ್ತಲೆ ತುಂಬಿದ ಜೀವನವನ್ನು ಬೆಳಗಿಸುತ್ತದೆ. ನೀನು ತಪ್ಪು ಮಾಡುತ್ತೀಯ, ಸುಳ್ಳು ಹೇಳುತ್ತೀಯ, ಈ ಭಯ ನಿನಗೆ ಸದಾ ಕಾಡುತ್ತಲೇ ಇರುತ್ತದೆ ನಿಜ. ಆದರೆ ನೀನು ಮಾಡುವ ತಪ್ಪುಗಳೆಲ್ಲವೂ ಕೆಟ್ಟದನ್ನೇ ಸೂಚಿಸುವುದಿಲ್ಲ. ಅದರ ಬದಲು ಇವು ಕೆಲವೊಮ್ಮೆ ನಿನ್ನ ಜ್ಞಾನದ ಮೆಟ್ಟಿಲುಗಳಾಗುತ್ತವೆ. ನಿನ್ನ ಎಲ್ಲ ತಪ್ಪುಗಳನ್ನು ಏನಾದರೂ ಕಲಿಯಲಿಕ್ಕೆ, ಹಾಗೆ ಜೀವನ ಸುಧಾರಿಸಿಕೊಳ್ಳಲು, ಹಾಗೆ ನೀನು ಬಲವಾಗಿ ಒಳ್ಳೆಯ ಕರ್ಮ ಮಾಡಲು ಬಳಸಿಕೋ. ಜೀವನದ ಯಾತ್ರೆ ಸೋಲು ಮತ್ತು ಗೆಲುವಿನ ದಾರದಲ್ಲಿ ಕಟ್ಟಲಾಗಿದೆ ಕಂದ. ಜೀವನ ಕಲಿಯುವ ಹಾಗೆ ಮುಂದುವರಿಯುವ ನಿರಂತರ ಪ್ರಯತ್ನವೇ ನಿನ್ನ ಬದುಕನ್ನು ಸುಂದರವಾಗಿಸುತ್ತದೆ. ನಾನಿರುವೆ ನಿನ್ನ ಜೊತೆ, ನಿನ್ನ ಎಂದೂ ಮುರಿಯಲಾಗದ ದೃಢ ವಿಶ್ವಾಸದಲ್ಲಿ. ಮಗು, ಎಲ್ಲವೂ ಶುಭವಾಗುತ್ತದೆ. ನೀನು ನನ್ನನ್ನು ನಂಬಿದ ಕ್ಷಣವೇ ನಾನು ನನ್ನ ಯೋಜನೆಗಳೊಡನೆ ನಿನ್ನ ಮನೆಯನ್ನ ಹಾಗೂ ನಿನ್ನ ಮನವನ್ನು ಪ್ರವೇಶಿಸಿದ್ದೇನೆ. ನೀನು ಅಂದುಕೊಂಡಷ್ಟು ದಿನದಲ್ಲೇ ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ ಎಂದು ದೃಢವಾಗಿ ನಂಬು. ಈ ನಿನ್ನ ನಂಬಿಕೆಯಾಗಿ ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷವನ್ನು ಕೊಡುತ್ತೇನೆ. ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ನಿನಗೆ ಸಹಾಯ, ರಕ್ಷಣೆಯನ್ನೂ ನೀಡುತ್ತೇನೆ. ನೀನು ಬೇಡಿರುವುದನ್ನು ನಾನು ನೀಡಲು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ನಿನಗೆ ನಾನು ಅನೇಕ ರೀತಿಯಲ್ಲಿ ನೀನು ಬಯಸುವ ಹಾಗೆ ಸಹಾಯ ಮಾಡುತ್ತೇನೆ. ನೀನು ಗುರಿ ಮುಟ್ಟುವ ದಾರಿಯಲ್ಲಿ ನಿನ್ನ ಕೈ ಹಿಡಿದು ನಿನ್ನ ಜೊತೆಯೇ ನಾನು ಸಾಗುತ್ತೇನೆ. ನನ್ನೆಂದಿಗೂ ನಾನು ಒಂಟಿಯಾಗಿ ಬಿಡುವುದಿಲ್ಲ. ನಿನ್ನಲ್ಲೂ ಕೂಡ ಒಳ್ಳೆಯ ಬದಲಾವಣೆಗಳಾಗುತ್ತಿವೆ. ಈಗ ನೀನು ನಿನ್ನನ್ನು ಅರಿಯುತ್ತಿರುವೆ, ಹಾಗೆ ನಿನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸಿಕೊಂಡು ನಡೆಯುತ್ತಿರುವೆ. ನಿನ್ನಲ್ಲಾದ ಈ ಬದಲಾವಣೆಗಳು ನಿನಗೆ ಯಶಸ್ಸು, ಅಂದರೆ ನೀನು ಬಯಸುವ ಒಳ್ಳೆಯ ಜೀವನವನ್ನು ತಂದುಕೊಡುತ್ತವೆ. ಇದಕ್ಕೆ ಬೇಕಾದ ಮಾರ್ಗದರ್ಶನ, ಸಹಾಯ ನಿನಗೆ ನಾನು ಪ್ರತಿ ಹಂತದಲ್ಲೂ ಪ್ರತಿ ಕ್ಷಣದಲ್ಲೂ ಮಾಡುತ್ತೇನೆ. ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸುತ್ತೇನೆ. ನಿನಗೆ ಆರೋಗ್ಯ ನೀಡುತ್ತೇನೆ. ಹಾಗೆ ನಿನ್ನ ಮಕ್ಕಳಿಗೂ ಕೂಡ ಈ ನಿನ್ನ ಸಾಯಿಯ ರಕ್ಷಣೆ, ಸಹಾಯ ಎಂದಿಗೂ ಇರುತ್ತದೆ ಕಂದ. ಚಿಂತಿಸಬೇಡ. ನಿನ್ನ ಮಕ್ಕಳ ಜವಾಬ್ದಾರಿಯನ್ನು ನೀನು ಸಂಪೂರ್ಣವಾಗಿ ನನ್ನ ಮೇಲೆ ಹಾಕಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಿನ್ನ ಮಕ್ಕಳು ಸದಾ ಸಾಯಿ ಸಾಯಿ ಎಂದು ಜಪಿಸಿದರೂ ಸಾಕು, ಆ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತೇನೆ. ಹಾಗೆ ಅವರ ಮುಗ್ಧತೆಯ ಭಾವದ ಭಕ್ತಿಗೆ ನಾನೆಂದಿಗೂ ನಿನ್ನ ಮಕ್ಕಳ ಜೊತೆಯೇ ಇರುತ್ತೇನೆ. ಇದು ನಾನು ನಿನಗೆ ನೀಡುವ ಭರವಸೆಯಾಗಿದೆ. ನಾನು ಈಗಾಗಲೇ ನಿನ್ನ ಜೊತೆಗೆ ಹೂವಿನ ಪ್ರಸಾದಗಳ ಮೂಲಕ ಮಾತನಾಡುತ್ತಿರುವೆ. ಅನೇಕ ಸೂಚನೆಗಳ ಮೂಲಕ ಜೊತೆಗಿರುವ ಭರವಸೆಗಳನ್ನು ನೀಡುತ್ತಿರುವೆ. ನಿನ್ನ ಪ್ರತಿ ಪರಿಸ್ಥಿತಿ ಸಂದರ್ಭಗಳಿಗೂ ನಾನು ಸ್ಪಂದಿಸುತ್ತಿರುವೆ. ನಿನಗೆ ತಿಳಿದಿದೆಯಾ ಕಂದ? ನಿನಗೆ ಇದು ದೃಢವಾಗಿ ತಿಳಿದಿರಲಿ. ನನಗಾಗಿ ಬೆಳಗುತ್ತಿರುವ ದೀಪಗಳ ಬೆಳಕು ನನ್ನ ಆಶೀರ್ವಾದವನ್ನು ಹೇರಳವಾಗಿ ನಿನಗೆ ಸಿಗುವಂತೆ ಮಾಡುತ್ತವೆ.
ಹಾಗೆ ನಿನ್ನ ಪ್ರತಿ ಕೆಲಸದಲ್ಲೂ ಜಯವನ್ನು ತಂದುಕೊಡುತ್ತವೆ. ಹಾಗೆ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಆತ್ಮಬಲವನ್ನು ಹೆಚ್ಚಿಸುತ್ತವೆ. ಕ್ಷಣ ಕ್ಷಣಕ್ಕೂ ನಿನ್ನ ಮನೆಯನ್ನು, ಮನವನ್ನು ಅಂಧಕಾರದಿಂದ ಪ್ರಕಾಶಮಾನವಾಗಿ ಸಂತೋಷದ ಜೀವನದ ಕಡೆಗೆ ಕೊಂಡೊಯ್ಯುತ್ತವೆ. ನಾನಿರುವೆ ನಿನ್ನ ಜೊತೆ ಕಂದ. ನನ್ನ ಆಶೀರ್ವಾದ ಹೇರಳವಾಗಿ ನಿನಗೆ ಸಿಗುತ್ತಲೇ ಇರುತ್ತವೆ. ಭಯಬೇಡ, ಎಲ್ಲ ನೀನಂದುಕೊಂಡಂತೆ ಆಗುತ್ತದೆ. ನಿನ್ನ ಕರ್ಮಗಳು ನಿನ್ನನ್ನು ಮುನ್ನಡೆಸುತ್ತವೆ. ನಿಜವಾದ ನಿನ್ನ ಪ್ರೀತಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಭಯಬೇಡ. ತಪ್ಪು ಮಾಡಿದವರನ್ನೊಮ್ಮೆ ಕ್ಷಮಿಸು. ನಿನ್ನಲ್ಲಿರುವ ವಿಶೇಷತೆಯೇ ಇದಾಗಿದೆ. ನಿನ್ನ ಅಂತರಂಗದಲ್ಲಿ ಯಾವುದೇ ಮತ್ಸರ, ದ್ವೇಷವಿಲ್ಲ. ಪ್ರೀತಿ, ಮಮಕಾರ, ಕರುಣೆ ತುಂಬಿದೆ ಕಂದ. ಈ ನಿನ್ನ ಬದಲಾವಣೆಯೇ ನಿನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯ ಉನ್ನತಿ ತರುತ್ತದೆ. ಹಾಗೆ ನಿನ್ನ ಒಳ್ಳೆಯ ವ್ಯಕ್ತಿತ್ವ ವೃದ್ಧಿಸುತ್ತದೆ. ಹಾಗೆ ಒಮ್ಮೆ ಕ್ಷಮಿಸಿದರೆ ಅವರ ಜೀವನ ಬದಲಾಗುತ್ತದೆ. ಅವರ ಬದಲಾವಣೆಯಲ್ಲಿ ನಿನ್ನದೊಂದು ಸಹಾಯವಿದ್ದರೆ ಅದು ನಿನ್ನ ಪುಣ್ಯವಾಗಿ ನಿನ್ನನ್ನು ಕೈ ಹಿಡಿದು ಮುನ್ನಡೆಸುತ್ತದೆ. ಇಂತಹ ಒಳ್ಳೆಯ ಕರ್ಮಗಳಿಂದ ನಿನ್ನ ಜೀವನದಲ್ಲಿ ತಾನಾಗಿ ಸಂತೋಷದ ಬೆಳಕು ಸಿಗಲು ಶುರುವಾಗುತ್ತದೆ. ನಿನ್ನಿಂದ ಒಬ್ಬರಿಗೂ ಸಹಾಯ ಮಾಡಲು ಸಾಧ್ಯವಾಗದಿದ್ದರೂ ಪರವಾಗಿಲ್ಲ, ಚಿಂತಿಸಬೇಡ. ಅವರ ಪರವಾಗಿ ಒಂದು ಪ್ರಾರ್ಥನೆಯನ್ನಾದರೂ ಮಾಡು. ಅದೂ ಕೂಡ ನೀನು ಮಾಡುವ ಸಹಾಯ ದಾನದಂತೆ ನಿನಗೆ ಪುಣ್ಯ ವೃದ್ಧಿಸುವಲ್ಲಿ ಸಹಾಯ ಮಾಡುತ್ತದೆ ಮಗು. ಮಗು, ನಾನು ನಿನ್ನ ಶಕ್ತಿಯ ಊರ್ಜೆಯಾಗಿದ್ದೇನೆ. ನಾನು ನಿನ್ನ ಪ್ರತಿ ಶ್ರಮದ ಫಲವಾಗಿದ್ದೇನೆ ಕಂದ. ನಾನೆಂದಿಗೂ ಒಂದು ಊರಿಗೆ, ಒಂದು ದೇಹಕ್ಕೆ ಮಾತ್ರ ಸೀಮಿತನಲ್ಲ ಕಂದ. ಸಮಸ್ತ ಬ್ರಹ್ಮಾಂಡವೇ ನಾನಾಗಿದ್ದೇನೆ. ಈ ಸಮಯದಲ್ಲಿ ನಾನು ಶಾಶ್ವತವಾಗಿ ನೆಲೆಸಿದ್ದೇನೆ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಏನು ಬೇಡುತ್ತೀಯೋ ಆ ಕನಸುಗಳನ್ನು ನನಸಾಗಿಸುತ್ತೇನೆ. ನಾಮಸ್ಮರಣೆಯೇ ನಿನ್ನ ಉಸಿರಾಗಿರಲಿ. ಹಾಗೆ ನಿನ್ನ ಕರ್ಮಗಳು ಶುದ್ಧವಾಗಿರಲಿ. ನಿನ್ನ ಆಲೋಚನೆಗಳು, ಯೋಜನೆಗಳು ಪ್ರಾಮಾಣಿಕವಾಗಿರಲಿ. ಎಂದರೆ ನಾನೇ ನಿನ್ನ ಜೀವನದ ಸೂತ್ರಧಾರಿಯಾಗಿದ್ದೇನೆ. ಎಲ್ಲೆಲ್ಲಿ ನಿನ್ನ ಯೋಜನೆಗಳು, ಯೋಚನೆಗಳು ಸೋಲುತ್ತವೆ ಎಂದು ಹೆದರಿ ಹಿಂದೆ ಸರಿಯುತ್ತೀಯೋ ಅಲ್ಲಿ ನಾನು ಧೈರ್ಯವಾಗಿ, ಬಲವಾಗಿ, ಆತ್ಮವಿಶ್ವಾಸವಾಗಿ ನಿಲ್ಲುತ್ತೇನೆ. ಗೆಲುವನ್ನು ತಂದುಕೊಡುತ್ತೇನೆ. ಭರವಸೆ ಇಡು ಮಗು. ನಿನ್ನ ಭವಿಷ್ಯದ ಕನಸಿನ ಎಲ್ಲ ದಾರಿಗಳು ಮುಚ್ಚಿವೆ ಎಂದುಕೊಂಡ ಕ್ಷಣವೇ ನೀನು ನನ್ನನ್ನು ನೆನಪಿಸಿಕೋ. ನನ್ನ ನಾಮಸ್ಮರಣೆಯನ್ನು ಮಾಡು. ಖಂಡಿತವಾಗಿಯೂ ದಾರಿಗಳು, ಅವಕಾಶಗಳು ತೆರೆದುಕೊಳ್ಳುವಂತೆ ಮಾಡುತ್ತೇನೆ. ಸದಾ ನನ್ನ ರಕ್ಷಣೆಯನ್ನು ನೀಡುತ್ತೇನೆ, ಕಾಪಾಡುತ್ತೇನೆ. ನನ್ನನ್ನು ನಂಬಿದ ನಿನ್ನ ಜೀವನವನ್ನು ಸುಂದರವಾಗಿಸುತ್ತೇನೆ ಕಂದ. ನೀನು ನಂಬಿಕೆ ಇಟ್ಟು ನನ್ನೆದುರಿಗೆ ಬೆಳಗುವ ದೀಪದ ಬೆಳಕು ನಿನ್ನ ಜೀವನವನ್ನೇ ಪ್ರಕಾಶಮಾನಗೊಳಿಸುತ್ತದೆ. ನೀನು ಏನನ್ನ ಯೋಚಿಸುತ್ತೀಯೋ, ಏನನ್ನ ಯೋಜಿಸುತ್ತೀಯೋ, ಹಾಗೆ ಯಾವ ಕರ್ಮವನ್ನು ಮಾಡುತ್ತೀಯೋ ಅದಕ್ಕೆ ತಕ್ಕ ಫಲಗಳನ್ನು ನೀಡಲೆಂದೇ ನಾನಿರುವೆ. ಹಾಗಾಗಿ ಎಂದಿಗೂ ನಿನ್ನ ಯೋಚನೆಗಳು, ಯೋಜನೆಗಳು, ಕರ್ಮಗಳು ಶುದ್ಧವಾಗಿರಲಿ. ಅದಕ್ಕೆ ತಕ್ಕ ಫಲಗಳನ್ನೇ ನಾನು ಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.